ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಚಾತುರ್ಮಾಸ ಈಗಾಗಲೇ ಪ್ರಾರಂಭ ಆಗಿದೆ. ಈ ಒಂದು ಚಾತುರ್ಮಾಸದ 4 ತಿಂಗಳು ತುಳಸಿ ಮುಂದೆ ದೀಪ ಹಚ್ಚಿಟ್ರೆ ಏನಾಗುತ್ತೆ, ಏನೇನು ಬೆನಿಫಿಟ್ಸ್ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಈ ಒಂದು ಚಾತುರ್ಮಾಸ ಅಂತಂದ್ರೆ ವಿಷ್ಣು ದೇವನು ಯೋಗ ನಿದ್ರೆಗೆ ಜಾರುವಂಥ ಈ ಒಂದು 4 ತಿಂಗಳ ಅವಧಿ. ಈ ಒಂದು ಅವಧಿಯಲ್ಲಿ ನೋಡ್ರಿ, ವಿಷ್ಣು ದೇವನನ್ನು ಮತ್ತು ಶಿವನನ್ನು ಪೂಜೆ ಮಾಡಲಾಗುತ್ತೆ. ಹಾಗೆ ಈ ಒಂದು ಚಾತುರ್ಮಾಸದ ಅವಧಿಯಲ್ಲಿ ತುಳಸಿ ಗಿಡದ ಮುಂದೆ ಈ ದೀಪವನ್ನು ಹಚ್ಚಿಡೋದ್ರಿಂದ ಏನೆಲ್ಲ ಪ್ರಯೋಜನಗಳ ಅವೆ ಅನ್ನೋದನ್ನು ನೋಡ್ತಾ ಹೋಗೋಣ. ಈ ಒಂದು ಚಾತುರ್ಮಾಸದ ಅವಧಿಯಲ್ಲಿ ತುಳಸಿ ಗಿಡದ ಮುಂದೆ ದೀಪವನ್ನು ನಾವು ಯಾಕೆ ಹಚ್ಚಿಡಬೇಕು ಅನ್ನೋದನ್ನು ಪ್ರತಿನಿತ್ಯ ಕೂಡ ಹಚ್ತೀವಿ, ಇಲ್ಲ ಅಂತಲ್ಲ. ಬಟ್ ಈ ಒಂದು ಚಾತುರ್ಮಾಸದ ಅವಧಿಯಲ್ಲಿ ವಿಶೇಷ ಅಂತಲೇ ಹೇಳ್ಬೋದು ನೋಡ್ರಿ. ಈ ಒಂದು ಚಾತುರ್ಮಾಸ ವಿಷ್ಣುದೇವನಿಗೆ ಸಂಬಂಧಿಸಿರುವಂಥ ಮಾಸ ಆಗೈತಿ. ಈ ಒಂದು ಚಾತುರ್ಮಾಸದ ಅವಧಿಯಲ್ಲಿ ವಿಷ್ಣುದೇವನು ಯೋಗ ನಿದ್ರೆಗೆ ಜಾರ್ತಾನೆ. 4 ತಿಂಗಳ ಕಾಲ ವಿಷ್ಣುದೇವನು ದೀರ್ಘ ನಿದ್ರೆಯಲ್ಲಿರ್ತಾನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ವಿಷ್ಣು ತನ್ನ ಸೃಷ್ಟಿಯ ರಕ್ಷಣೆ ಕಾರ್ಯವನ್ನು ಶಿವನಿಗೆ ವಹಿಸಿಕೊಡ್ತಾನಂತೆ. ಈ ಸಮಯದಲ್ಲಿ ಶಿವನು ಸೃಷ್ಟಿಯ ರಕ್ಷಣೆ ಕಾರ್ಯವನ್ನು ಮಾಡ್ತಾನೆ. ಈ ಸಮಯದಲ್ಲಿ ಶಿವನೊಂದಿಗೆ ವಿಷ್ಣುವನ್ನು ಕೂಡ ನಾವು ವಿಶೇಷವಾಗಿ ಪೂಜೆಯನ್ನು ಮಾಡಲಾಗುತ್ತೆ. ತುಳಸಿಯು ವಿಷ್ಣುದೇವನಿಗೆ ಪ್ರಿಯವಾದಂಥದ್ದು. ಹಾಗಾಗಿ ನೋಡ್ರಿ, ತುಳಸಿಯನ್ನು ವಿಷ್ಣು ಪ್ರಿಯ ಎಂದು ಕರೆಯಲಾಗುತ್ತೆ. ಈ ಚಾತುರ್ಮಾಸದ ಅವಧಿಯಲ್ಲಿ ತುಳಸಿಯನ್ನು ಪೂಜಿಸುವ ಮೂಲಕ ವಿಷ್ಣು ದೇವನು ಶೀಘ್ರದಲ್ಲಿ ಸಂತುಷ್ಟನಾಗ್ತಾನೆ ಅಂತ ಹೇಳಲಾಗತ್ತೆ ನೋಡ್ರಿ. ಈ 4 ತಿಂಗಳುಗಳ ಚಾತುರ್ಮಾಸದ ತುಳಸಿ ಮುಂದೆ ದೀಪವನ್ನು ಹಚ್ಚಿಡೋದ್ರಿಂದ ಏನೆಲ್ಲ ಪ್ರಯೋಜನ ಅದಾವ ಅನ್ನೋದನ್ನು ನೋಡೋಣ. ಸ್ವಯಂ ಶುದ್ಧೀಕರಣ ಮತ್ತು ಆಧ್ಯಾತ್ಮಿಕ ಜಾಗೃತಿ ಆಗುತ್ತೆ ನೋಡ್ರಿ. ಆಧ್ಯಾತ್ಮಿಕ ಅಭ್ಯಾಸವನ್ನು ಮಾಡೋದಕ್ಕೆ ಈ ಒಂದು ಚಾತುರ್ಮಾಸದ 4 ತಿಂಗಳ ಅವಧಿ ನೋಡ್ರಿ ಅತ್ಯಂತ ಪ್ರಶಸ್ತವಾದ ಅವಧಿ ಅಂತಲೇ ಹೇಳ್ಬೋದು. ಈ ಅವಧಿಯಲ್ಲಿ ಯಾವ ವ್ಯಕ್ತಿ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿಡ್ತಾನೆ ಅವನು ಮಾನಸಿಕವಾಗಿ ಭಕ್ತಿ ಮತ್ತು ಧ್ಯಾನಗಳಲ್ಲಿ ತನ್ನನ್ನು ತೊಡಗಿಸ್ಕೊಳ್ತಾನೆ. ಈ ರೀತಿ ಮಾಡೋದ್ರಿಂದ ವ್ಯಕ್ತಿಯ ಚಿಂತನೆಗಳು ಕೂಡ ಶುದ್ಧವಾಗುತ್ತೆ ಮತ್ತು ಧ್ಯಾನದಲ್ಲಿ ಆಸಕ್ತಿ ವೃದ್ಧಿಯಾಗುತ್ತೆ ಅನ್ನೋದು ನೋಡ್ಬೋದು ನೋಡ್ರಿ. ಸ್ವಯಂ ಶುದ್ಧೀಕರಣಕ್ಕೆ ಏನಪ್ಪ ಅಂದರೆ ಇದು ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವ್ಯಕ್ತಿಗೆ ಏಕಾಗ್ರತೆಯಲ್ಲಿ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಪ್ರಗತಿಯನ್ನು ಸಾಧಿಸಲು ಇದು ಸಹಾಯ ಮಾಡುತ್ತೆ ಮತ್ತು ಮಾನಸಿಕ ಸಮತೋಲನವನ್ನು ಕಾಯ್ದುಕೊಳ್ಳಲು ಕೂಡ ಇದು ಸಹಾಯ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಧನಾತ್ಮಕ ಶಕ್ತಿ ಮತ್ತು ಶಾಂತಿ ಕೂಡ ನೆಲೆಸುತ್ತೆ ಅಂತ ಹೇಳಲಾಗತ್ತೆ ನೋಡ್ರಿ. ತುಳಸಿ ಸಸ್ಯ ಏನಪ್ಪ ಅಂದ್ರೆ ದೈವಿಕ ಶಕ್ತಿಯನ್ನು ಹೊಂದಿರುವಂಥ ಗಿಡ. ಅಂಥ ಪರಿಸ್ಥಿತಿಯಲ್ಲಿ ಚಾತುರ್ಮಾಸದ ಸಮಯದಲ್ಲಿ ನಾವು ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿಡೋದು ಮನೆಯಲ್ಲಿ ನಕಾರಾತ್ಮಕತೆ ದೂರ ಆಗುತ್ತೆ, ದುಃಖ ಮತ್ತು ಮಾನಸಿಕ ಅಶಾಂತಿ ಅಳಿಸಿ ಹೋಗುತ್ತೆ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಮನೆಯಲ್ಲಿ ನೆಗೆಟಿವಿಟಿ ಹೋಗಿ ಧನಾತ್ಮಕತೆಯಿಂದ ಕೂಡಿಕೊಳ್ಳುತ್ತೆ, ಅಂದರೆ ಪಾಸಿಟಿವಿಟಿ ತುಂಬಿಕೊಳ್ಳುತ್ತೆ. ದೇವರ ಮತ್ತು ದೇವರ ಪೂಜೆಗಳನ್ನು ಮಾಡೋದ್ರಿಂದ ಆ ಸ್ಥಳ ಸೂಕ್ತ ಅಂತ ಅನಿಸಿಕೊಳ್ಳುತ್ತೆ ನೋಡ್ರಿ. ಇದರಿಂದ ಮನೆಯಲ್ಲಿ ಶಾಂತಿ ಮತ್ತು ಮಾಧುರ್ಯ, ಕೌಟುಂಬಿಕ ಸಾಮರಸ್ಯ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಮತ್ತೆ ಏನು ನಮಗೆ ಬೆನಿಫಿಟ್ಸಪ್ಪ ಅಂದ್ರೆ ಸಂಪತ್ತು, ಅದೃಷ್ಟ ಮತ್ತು ಆರೋಗ್ಯ ಪ್ರಾಪ್ತಿ.
ಈ ಒಂದು ಚಾತುರ್ಮಾಸದ ಅವಧಿಯಲ್ಲಿ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿಡೋದ್ರಿಂದ ಅದು ಆ ಮನೆಯ ಕುಟುಂಬದ ಸದಸ್ಯರಿಗೆ ಸಂಬಂಧಿಸಿರೋಂಥ ಗ್ರಹ ದೋಷಗಳನ್ನು ತೆಗೆದುಹಾಕುತ್ತೆ. ಮತ್ತು ಗಮನದಲ್ಲಿ ಇಟ್ಕೋಬೇಕಾಗಿರೋ ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಈ ಅವಧಿಯಲ್ಲಿ ನೀವು ತುಳಸಿ ಗಿಡದ ಮುಂದೆ ಶುದ್ಧವಾದ ಹಸುವಿನ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಇದರಿಂದ ನಿಮಗೇನಪ್ಪ ಅಂದ್ರೆ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ, ಸಂತಾನವನ್ನು ಕೂಡ ತರುತ್ತೆ ಅಂತ ಹೇಳಲಾಗತ್ತೆ ನೋಡ್ರಿ. ವೈವಾಹಿಕ ಮತ್ತು ಶೈಕ್ಷಣಿಕ ರಂಗದಲ್ಲಿನ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತೆ. ಇದಿಷ್ಟನ್ನು ಇದು ಒಂದು ಆಗುತ್ತೆ. ಮತ್ತು ಅದ್ರ ಜೊತೆಗಿನ ಏನಂದರೆ ಕೆಲವೊಂದು ಗ್ರಹ ದೋಷಗಳೇನಾದ್ರೂ ಇದ್ದರೆ ಪರಿಹಾರ ಆಗುತ್ತೆ ನೋಡ್ರಿ. ಚಾತುರ್ಮಾಸದ ಅವಧಿಯಲ್ಲಿ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿರೋದ್ರಿಂದ ಜಾತಕದಲ್ಲಿ ಏನಾದರೂ ದೋಷಗಳಿದ್ದರೆ ಅದನ್ನು ತೆಗೆದು ಹಾಕಲು ಏನಂತಂದ್ರೆ ಸಹಾಯ ಮಾಡುವಂಥ ಒಂದು ವಿಧಾನ ಇದು ನೋಡ್ರಿ. ಅನೇಕ ದೋಷಗಳನ್ನು ಇದು ತೆಗೆದು ಹಾಕುತ್ತೆ. ಚಾತುರ್ಮಾಸದ ಅವಧಿಯಲ್ಲಿ ತುಳಸಿ ಮುಂದೆ ದೀಪವನ್ನು ಹಚ್ಚಿಡೋದ್ರಿಂದ ಒಬ್ಬ ವ್ಯಕ್ತಿ ಪಿತೃದೋಷದಿಂದ, ಗುರುದೋಷದಿಂದ ಮುಕ್ತಿಯನ್ನು ಪಡ್ಕೊಳ್ತಾನೆ. ವ್ಯಕ್ತಿಯ ಆರೋಗ್ಯದ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಲಾಗತ್ತೆ ನೋಡ್ರಿ. ಅದರ ಜೊತೆಗೇನೆ ಕೌಟುಂಬಿಕ ಶಾಂತಿ ಮತ್ತು ಸಂತೋಷಕ್ಕಾಗಿ ಕೂಡ ನಾವು ಚಾತುರ್ಮಾಸದ ಅವಧಿಯಲ್ಲಿ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿಡಬೇಕು. ಈಗ ನೋಡ್ರಿ, ಶ್ರಾವಣ ಮತ್ತು ಕಾರ್ತಿಕ ಎಲ್ಲಾನು ದೀಪಗಳನ್ನು ಹಚ್ಚಿಡುವಂತನ, ಕಾರ್ತಿಕ ಅಂತೂ ಪೂರ್ತಿ ದೀಪವನ್ನು ಬೆಳಗಿಸೇ ಬೆಳಗಿಸ್ತೀವಿ ಕಾರ್ತಿಕ ಮಾಸದಲ್ಲಿ, ದೇವಸ್ಥಾನದಲ್ಲಾಗಿರಲಿ ಮನೆಯಲ್ಲಾಗಿರಲಿ ಹೆಚ್ಚಾಗಿ. ಮತ್ತು ಲಕ್ಷ್ಮೀನಾರಾಯಣರ ಆಶೀರ್ವಾದ ನೋಡ್ರಿ. ತುಳಸಿಯು ವಿಷ್ಣುದೇವನಿಗೆ ಅಂದರೆ ನಾರಾಯಣನಿಗೆ ಅತ್ಯಂತ ಪ್ರಿಯವಾದಂತಹ ಒಂದು ಗಿಡ. ಹೀಗಾಗಿ ವಿಷ್ಣುದೇವನ ಪ್ರತಿಯೊಂದು ಪೂಜೆಯಲ್ಲಿ ನಾವು ತುಳಸಿಯನ್ನು ಬಳಸೋದು ಕಡ್ಡಾಯ. ಈ ಒಂದು ಚಾತುರ್ಮಾಸದ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ತುಪ್ಪದ ಅಥವಾ ಎಳ್ಳೆಣ್ಣೆ ದೀಪವನ್ನು ಹಚ್ಚಿಡಬೇಕು. ಈ ರೀತಿ ದೀಪವನ್ನು ಹಚ್ಚಿಡೋದ್ರಿಂದ ನಮಗೆ ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ನಾವು ಪಡ್ಕೊಳ್ಬೋದು ನೋಡ್ರಿ. ಈ ರೀತಿ ದೀಪವನ್ನು ಹಚ್ಚಿಡೋದ್ರಿಂದ ಬಡತನ ದೂರ ಆಗೋದಲ್ಲದೆ ಏನೇ ದುಃಖಗಳಿದ್ರೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಇದರಿಂದ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ನಿಮ್ಮದಾಗುತ್ತೆ ಅನ್ನೋದು ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಇನ್ನೂ ಒಂದು ಮುಖ್ಯವಾದ ವಿಷಯ ಅಂತಂದ್ರೆ, ನೀವು ಈ ಒಂದು ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿಡುವಾಗ ಕೆಲವೊಂದು ವಿಷಯಗಳನ್ನು ಗಮನದಲ್ಲಿ ಇಟ್ಕೋಬೇಕು. ಅವು ಏನಪ್ಪ ಅಂತಂದರೆ, ಚಾತುರ್ಮಾಸದಲ್ಲಿ ನಾವು ಪ್ರತಿನಿತ್ಯ ಬೆಳಗ್ಗೆ ತುಳಸಿಗೆ ನೀರನ್ನು ಅರ್ಪಿಸಿ ಆ ನಂತರ ನೀವು ತುಳಸಿ ಬಳಿ ದೀಪವನ್ನು ಹಚ್ಚಿ ಇಡಬೇಕು. ಮೊದಲು ಯಾವಾಗೂ ನೀರು ಹಾಕಬೇಕು. ತುಳಸಿಯ ಬಳಿ ಹಚ್ಚಿಡುವ ದೀಪಕ್ಕೆ ನೀವೇನಪ್ಪ ಅಂದ್ರೆ ಶುದ್ಧ ತುಪ್ಪವನ್ನು ಅಥವಾ ಎಳ್ಳೆಣ್ಣೆಯನ್ನು ಮಾತ್ರ ಬಳಸ್ರಿ. ಮತ್ತು ಇನ್ನೊಂದು ಏನಂದ್ರೆ, ತುಳಸಿ ಮುಂದೆ ದೀಪವನ್ನು ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಹಚ್ಚಿ ಇಡಬೇಕು. ಮತ್ತು ಅದ್ರ ಜೊತೆ ಏನಂದ್ರೆ ಇಂಪಾರ್ಟೆಂಟ್, ಓಂ ನಮೋ ಭಗವತಿ ವಾಸುದೇವಾಯ ಮಂತ್ರವನ್ನಾದರೂ ಆಗಲಿ ಅಥವಾ ಓಂ ತುಳಸಸ್ಸೈ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಈ ಒಂದು ದೀಪದ ಜೊತೆಗೆ ತಾಜಾ ಹೂವುಗಳನ್ನು ಅಥವಾ ತುಳಸಿ ಎಲೆಗಳನ್ನು ಸಹ ನಾವು ಅರ್ಪಿಸ್ಬೋದು ನೋಡ್ರಿ. ಇದಿಷ್ಟು ಈ ಒಂದು ಚಾತುರ್ಮಾಸದಲ್ಲಿ ತುಳಸಿ ಗಿಡ ಮತ್ತು ದೀಪ ಹಚ್ಚುವಂಥ ಒಂದು ಮಾಹಿತಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.